ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಈ ದೇಶದ ಮೊದಲನೆಯ ಪ್ರಧಾನಮಂತ್ರಿ ಆಗಿದ್ರೆ ನಾವು ಕಾಣ್ತಾ ಇದ್ವಿ. ದೇಶಕ್ಕಾಗಿ, ಅಖಂಡತೆಗಾಗಿ ಒಂದು ರಾಷ್ಟ್ರ, ಇವತ್ತು ಒಂದು ರಾಷ್ಟ್ರ, ಒಂದು ಸಂವಿಧಾನ, ಒಂದು ಧ್ವಜದ ಅಡಿಯಲ್ಲಿ ನಾವೆಲ್ಲರೂ ಒಟ್ಟಾಗಿದ್ದೀವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣಕರ್ತರು ಸರ್ದಾರ್ ವಲ್ಲಭಾಯ್ ಪಟೇಲ್ರವರು. ಇವತ್ತು ನಾವೆಲ್ಲರೂ ಯುವಕರು, ಹೆಚ್ಚಿನ ರೀತಿಯಲ್ಲಿ ಯುವಕರಲ್ಲಿರೋದ್ರಿಂದ ಯುವಕರಿಗೆ ಎರಡು ಮಾತುಗಳನ್ನ ಹೇಳೋವಂಥದ್ದು. ಇವತ್ತು ಎಐನ ಯುಗ ಬಂದಾಗಿದೆ, ತಾಂತ್ರಿಕ ಯುಗ ಹೋಯ್ತು, ಇವಾಗ ಎಐ ಯುಗ. ಎಲ್ಲದರಲ್ಲೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸಿ ಇನ್ನೇನು ಮುಂದಕ್ಕೆ ಮನುಷ್ಯರಿಗೆ ವ್ಯಾಲ್ಯೂ ಇರುತ್ತೋ ಇಲ್ವೋ ಅನ್ನೋ ರೀತಿಯಲ್ಲಿ ಟೆಕ್ನಾಲಜಿ ಬೆಳೀತಾ ಇರೋವಂಥದ್ದು. ಆದರೆ ನಮ್ಮ ರಾಷ್ಟ್ರ, ನಮ್ಮ ಭಾಷೆ, ನಮ್ಮ ಧರ್ಮ ಅಂತ ಬಂದಾಗ ಯುವಕರು ಒಗ್ಗಟ್ಟಾಗಿ, ಯಾಕಂದ್ರೆ ದುಡ್ಡೊಂದೇ ಮಾನದಂಡ ಅನ್ನೋ ರೀತಿಯಲ್ಲಿ ಇವತ್ತು ಸಮಾಜ ಸಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಸಮಾಜವನ್ನ ಒಗ್ಗೂಡಿಸಿ ಯುವಕರೆಲ್ಲೂ ಒಂದಾಗಿ ದೇಶದ ಕಿಚ್ಚನ್ನ ಹಚ್ಚುವಂತ ಒಂದು ಕೆಲಸವನ್ನ ಯುವಕರು ಹೆಚ್ಚಿನ ರೀತಿಯಲ್ಲಿ ಇವತ್ತು ಮಾಡಬೇಕಾಗತ್ತೆ. ನಾವೆಲ್ಲ ಒಗ್ಗಟ್ಟಾಗಿ ನರೇಂದ್ರ ಮೋದಿಜಿಯವರು ಏನು ವಿಕಸಿತ ಭಾರತದ ಸಂಕಲ್ಪವನ್ನ ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ರೀತಿಯಲ್ಲಿ ಅವರು ಸಹ ವಿಕಸಿತ ಭಾರತದ ಸಂಕಲ್ಪವನ್ನ ತಗೊಂಡು 2047ನೇ ಇಸ್ವಿಗೆ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ತಲೆಮಾರಿನ ಯುವಕರಿಗೆ ಒಂದು ಮುಂದುವರೆದಂತ ದೇಶ. ಇವತ್ತು 14ನೇ ಸ್ಥಾನದಿಂದ ಆರ್ಥಿಕತೆಯಲ್ಲಿ ದೇಶ 5ನೇ ಸ್ಥಾನಕ್ಕೆ ಬಂದಿದೆ ಅಂದ್ರೆ ಅದಕ್ಕೆಲ್ಲ ಕಾರಣ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ಆಡಳಿತ ವೈಖರಿ. ಇನ್ನೇನು 2 ವರ್ಷದಲ್ಲಿ 3ನೇ ಸ್ಥಾನಕ್ಕೆ ಹೋಗ್ತೀವಿ. 2047ರಷ್ಟರಲ್ಲಿ ವಿಶ್ವದ ದೊಡ್ಡಣ್ಣ ಅಂತ ಕರೆಸ್ಕೊಳ್ಳೋಂಥ ಅಮೇರಿಕವನ್ನ ಮೀರಿಸಿ ಮೆಟ್ಟು ನಿಂತು ನಾವು ನಿಲ್ಬೇಕಾದ್ರೆ ಯುವಕರು ಅವ್ರಿಗೆ ಸಹಕಾರವನ್ನ ಕೊಡಬೇಕು. ಸ್ವದೇಶಿ ಭಾರತಕ್ಕೆ ಏನ್ ಕರೆಯನ್ನ ಕೊಟ್ಟಿದ್ದಾರೆ, Make in India, make for the world, startup India, ಈ ರೀತಿ ಆತ್ಮನಿರ್ಭರ ಭಾರತ, ಹತ್ತಾರು ಯೋಜನೆಗಳನ್ನ ಕೊಟ್ಟು ಭಾರತವನ್ನ ವಿಶ್ವಶ್ರೇಷ್ಠವಾಗಿ ಮಾಡಬೇಕು ಅನ್ನೋ ವಿಶ್ವ ನಾಯಕ ನರೇಂದ್ರ ಮೋದಿಜಿಯವರ ಕನಸನ್ನ ಸಾಕಾರಗೊಳಿಸ್ಲಿಕ್ಕೆ ನಮ್ಮಲ್ಲಿ ಅವ್ರು ಕೇಳ್ಕೊಳ್ಳುವಂಥದ್ದು ಹೆಚ್ಚಿನ ಸಮಯ. ಅವರ ಮನ್ ಕಿ ಬಾತ್ ಕಾರ್ಯಕ್ರಮದಿಂದ ಹಿಡಿದು ಆತ್ಮನಿರ್ಭರ ಭಾರತದಿಂದ ಹಿಡಿದು ವಿಕಸಿತ ಭಾರತದ ಕನಸು ನನ್ಸಾಗ್ಬೇಕಂದ್ರೆ ಯುವ ಮೋರ್ಚಾದವರು, ಯುವಕರು ಹೆಚ್ಚಿನ ಸಮಯವನ್ನ ದೇಶಕ್ಕಾಗಿ, ಪಕ್ಷಕ್ಕಾಗಿ, ಸಮಾಜಕ್ಕಾಗಿ ಮುಡುಪನ್ನ ಇಟ್ಟು ಇವತ್ತು ನೀವೆಲ್ಲ ರಾಜಕೀಯ ರಂಗದಲ್ಲಿ ಇರುವಂತವ್ರು.
ರಾಜಕೀಯದಲ್ಲಿ ಎಲ್ಲ ರೀತಿಯಾದಂಥ ಬಲ ಇವತ್ತು ಉಪಯೋಗಿಸುವಂಥದ್ದನ್ನ ವಿವಿಧ ಪಾರ್ಟಿಗಳು, ಅದರಲ್ಲೂ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ನಮಗ್ ತೋರಿಸ್ಕೊಡ್ತಾ ಇದೆ. ಆದ್ರೆ ಸಂಘಟನೆ ಮುಂದೆ ಈ ಎಲ್ಲವನ್ನ ಬಗ್ಗು ಬಡಿಬೋದು. ಹಾಗಾಗಿ ಸಂಘಟನೆಗೆ ಹೆಚ್ಚಿನ ಒತ್ತನ್ನ ಕೊಡಿ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಫೆಬ್ರವರಿ ಮೊದಲನೇ ವಾರ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿಗಳ ಒಂದು ಅವಧಿ ಮುಗಿಯುತ್ತೆ. ಯುವಕರಿಗೆ ನಾನು ಕೇಳ್ಕೊಳ್ಳುವಂಥದ್ದು, ಇಲ್ಲಿ ಎಲ್ಲ ನಮ್ಮ ಪದಾಧಿಕಾರಿಗಳಾಗ್ಬೋದು, ಅಭ್ಯರ್ಥಿಗಳಾಗ್ಬೋದು, ಯುವಕರು ಹೆಚ್ಚಿನ ರೀತಿಯಲ್ಲಿ ಕಳೆದ ಚುನಾವಣೆಯಲ್ಲೂ ನಿಂತಂಥವ್ರು. ಕೋಲಾರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಾವುಟವನ್ನು ಆರಿಸ್ಬೇಕಾದ್ರೆ ರಾಜಕೀಯ ಶಕ್ತಿ ನಮ್ಗಿರ್ಬೇಕು. ಇವತ್ತು ಕ್ಲಾಕ್ ಟವರ್ ಇಷ್ಟು ವರ್ಷದ ಇತಿಹಾಸವನ್ನ ಬದಲಾಯಿಸಬೇಕು ಅಂದ್ರೆ ನೀವೆಲ್ಲ ಮತವನ್ನ ಕೊಟ್ಟು ಭಾರತೀಯ ಜನತಾ ಪಾರ್ಟಿ ಸಂಸದರಾಗಿ ಮಾಡಿದ್ದಕ್ಕೆ, ಆ ಒಂದು ಅಧಿಕಾರ ಇದ್ದಿದ್ದಕ್ಕೆ ಇವತ್ತು ಅದನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಯುವಕರ ಕೈಗೆ ಅಧಿಕಾರವನ್ನ ಕೊಡಬೇಕು. ಸ್ಥಳೀಯ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ನಗರಸಭೆಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಲ್ಲಿ ಹೆಚ್ಚಿನ ರೀತಿ ಮುಂಬರುವಂತ 6 ತಿಂಗಳುಗಳು ನಮಗೆ ಚುನಾವಣೆಗಳ ಪರ್ವ. ಹಾಗಾಗಿ ಇವತ್ತಿಂದ ಈ ಹೊಸ ವರ್ಷ 2026 ಏನ್ ಶುರು ಮಾಡ್ತೀರಾ, ನಮ್ಮೆಲ್ಲ ಪಾರ್ಟಿ ಕಾರ್ಯಕರ್ತರು ಹೆಚ್ಚಿನ ಶ್ರಮ ವಹಿಸಿ ಪಕ್ಷದ ಕಾರ್ಯಕರ್ತರ ಚುನಾವಣೆಯನ್ನ ಹುಮ್ಮಸ್ಸಿಂದ ಮಾಡಬೇಕು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಕಂಡಂತ ಒಂದು ಭಾರತ ಶ್ರೇಷ್ಠ ಭಾರತದ ಕನಸನ್ನ ನನ್ಸು ಮಾಡ್ಲಿಕ್ಕೆ ಹೊರಟಿರುವಂತ ನರೇಂದ್ರ ಮೋದಿಜಿ ಅವರ ಎಲ್ಲ ಯೋಜನೆಗಳಿಗೆ ಮತ್ತು ಅವರ ಒಂದು ಕಾರ್ಯಕ್ರಮಗಳಿಗೆ ಸಾಕಾರಗೊಳಿಸ್ಲಿಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು ಅಂತ ತಮ್ಮೆಲ್ಲರಲ್ಲೂ ಮನವಿಯನ್ನ ಮಾಡ್ತಾ, ನಮ್ಮ ಮಾಜಿ ಸಂಸದರು ಹಾಗೂ ಎಲ್ಲ ಪಕ್ಷದ